ಹಾಯ್ ಮಕ್ಕಳೇ, ಎಲ್ಲರಿಗೂ ನಮಸ್ಕಾರ. Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಆರನೆಯ ತರಗತಿಯ ಕುತೂಹಲ ವಿಜ್ಞಾನ ಪಠ್ಯಪುಸ್ತಕ ಭಾಗ ಎರಡು, ಪಾಠ ಒಂಬತ್ತು, ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು. ಈ ಪಾಠಕ್ಕೆ ಸಂಬಂಧಿಸಿದ ಅಭ್ಯಾಸದ ಕೊನೆಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಮೊದಲನೆಯ ಪ್ರಶ್ನೆ, ಬೇರ್ಪಡಿಸುವಿಕೆಯ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನು ಈಡೇರಿಸುತ್ತದೆ? ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ಸ್ಗಳನ್ನು ಕೊಡಲಾಗಿದೆ. ಸೋಸುವಿಕೆ, ವಿಂಗಡಣೆ, ಆವೀಕರಣ, ಬಸಿಯುವಿಕೆ. ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯ ಉದ್ದೇಶವನ್ನು ಈಡೇರಿಸುವುದು ವಿಂಗಡಣೆ. ಎರಡನೆಯ ಪ್ರಶ್ನೆ, ಕಡೆಯುವಿಕೆ ವಿಧಾನವನ್ನು ಬಳಸಿಕೊಂಡು ಈ ಕೆಳಗಿನವುಗಳಲ್ಲಿ ಯಾವ ವಸ್ತುಗಳನ್ನು ಸಾಮಾನ್ಯವಾಗಿ ಬೇರ್ಪಡಿಸಲಾಗುತ್ತದೆ? ಆಪ್ಷನ್ ಎ ಒಂದು ನೀರಿನಿಂದ ಎಣ್ಣೆ, ಎರಡು ನೀರಿನಿಂದ ಮರಳು, ಮೂರು ಹಾಲಿನಿಂದ ಕೆನೆ, ನಾಲ್ಕು ಗಾಳಿಯಿಂದ ಆಕ್ಸಿಜನ್. ನಾವು ಕಡೆಯುವಿಕೆಯ ವಿಧಾನದಿಂದ ಹಾಲಿನ ಕೆನೆಯನ್ನು ಸಾಮಾನ್ಯವಾಗಿ ಬೇರ್ಪಡಿಸಬಹುದು. ಮೂರನೆಯ ಪ್ರಶ್ನೆ, ಸೋಸುವಿಕೆಗೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ? ಒಂದು ಉಪಕರಣದ ಗಾತ್ರ, ಎರಡು ಗಾಳಿಯ ಉಪಸ್ಥಿತಿ, ಮೂರು ರಂಧ್ರದ ಗಾತ್ರ, ನಾಲ್ಕು ಮಿಶ್ರಣದ ಉಷ್ಣತೆ. ಸರಿಯಾದ ಉತ್ತರ ರಂಧ್ರದ ಗಾತ್ರ ಸೋಸುವಿಕೆಗೆ ಸಾಮಾನ್ಯವಾಗಿ ಕಂಡುಬರುವ ಅಂಶವಾಗಿದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂದು ಕಾರಣಗಳೊಂದಿಗೆ ತಿಳಿಸಿ, ಅಲ್ಲದೆ ತಪ್ಪು ಹೇಳಿಕೆಗಳನ್ನು ಸರಿಪಡಿಸಿ. ಮೊದಲನೆಯ ಪ್ರಶ್ನೆ, ತಪ್ಪಿನ ದ್ರಾವಣವನ್ನು ಸೂರ್ಯನ ಬಿಸಿಲಿನಲ್ಲಿರುವ ಮೂಲಕ ಉಪ್ಪನ್ನು ಬೇರ್ಪಡಿಸಬಹುದು. ಈ ಹೇಳಿಕೆ ಸರಿಯಾಗಿದೆ. ಎರಡನೆಯ ಹೇಳಿಕೆ, ಕೈಯಿಂದ ಆರಿಸುವಿಕೆಯನ್ನು ಒಂದು ಘಟಕದ ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ ಬಳಸಬೇಕು. ಈ ಹೇಳಿಕೆ ಸರಿಯಾಗಿದೆ. ಮೂರು, ಅವಲಕ್ಕಿ ಮತ್ತು ಅಕ್ಕಿ ಕಾಳುಗಳ ಮಿಶ್ರಣವನ್ನು ಬಡಿಯುವಿಕೆ ಮೂಲಕ ಬೇರ್ಪಡಿಸಬಹುದು. ಇದು ಹೇಳಿಕೆ ತಪ್ಪಾಗಿದ್ದು, ಅವಲಕ್ಕಿ ಮತ್ತು ಅಕ್ಕಿ ಕಾಳುಗಳ ಮಿಶ್ರಣವನ್ನು ತೂರುವಿಕೆಯ ಮೂಲಕ ಬೇರ್ಪಡಿಸಬಹುದು. ನಾಲ್ಕು, ಸಾಸಿವೆ ಎಣ್ಣೆ ಮತ್ತು ನಿಂಬೆ ರಸದ ಮಿಶ್ರಣವನ್ನು ಬಸಿಯುವಿಕೆ ಮೂಲಕ ಬೇರ್ಪಡಿಸಬಹುದು. ಈ ಹೇಳಿಕೆ ಸರಿಯಾಗಿದೆ.
ಐದನೆಯ ಹೇಳಿಕೆ, ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸಲು ಜರಡಿ ಹಿಡುವಿಕೆಯನ್ನು ಬಳಸಲಾಗುತ್ತದೆ. ಈ ಹೇಳಿಕೆ ತಪ್ಪಾಗಿದ್ದು, ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸಲು ಬಸಿಯುವಿಕೆ ಬಳಸಲಾಗುತ್ತದೆ. ಇನ್ನು ಐದನೆಯ ಪ್ರಶ್ನೆ, ಕಂಬ ಸಾಲು ಒಂದರಲ್ಲಿನ ಮಿಶ್ರಣಗಳನ್ನು ಕಂಬಸಾಲ ಎರಡರಲ್ಲಿನ ಎರಡರಲ್ಲಿ ಅವುಗಳ ಬೇರ್ಪಡಿಸುವಿಕೆ ವಿಧಾನದೊಂದಿಗೆ ಹೊಂದಿಸಿ. ಕಂಬಸಾಲ ಒಂದು, ಕಂಬಸಾಲ ಎರಡು. ಒಂದು ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಹಿಟ್ಟು, ಇದು ಕಂಬಸಾಲ ಎರಡರಲ್ಲಿಯ ಡಿ ಈ ಪದ ಸರಿಯಾಗಿ ಹೊಂದಿಕೆಯಾಗುತ್ತದೆ. ಜರಡಿ ಹಿಡಿಯುವಿಕೆ. ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಹಿಟ್ಟನ್ನು ನಾವು ಜರಡಿ ಅಂದರೆ ಸಾಣಿಸುವುದರ ಮುಖಾಂತರವಾಗಿ ನಾವು ಉದ್ದು ಮತ್ತು ಕಡಲೆ ಹಿಟ್ಟನ್ನು ಬೇರ್ಪಡಿಸಬಹುದು. ಎರಡು, ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿ. ಇದಕ್ಕೆ ಸೋಸುವಿಕೆ ವಿಧಾನದ ಮುಖಾಂತರವಾಗಿ ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿಯನ್ನು ಬೇರ್ಪಡಿಸಬಹುದು. ಆಲೂಗಡ್ಡೆಯೊಂದಿಗೆ ಬೆರೆತ ಮುಸುಕಿನ ಜೋಳ, ಕೈಯಿಂದ ಆರಿಸುವುದರ ಮುಖಾಂತರ ನಾವು ಆಲೂಗಡ್ಡೆ ಮತ್ತು ಮುಸುಕಿನ ಜೋಳವನ್ನು ಬೇರೆ ಬೇರೆಯಾಗಿ ಮಾಡಬಹುದು. ನಾಲ್ಕು, ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿ. ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿಯನ್ನು ನಾವು ಕಾಂತೀಯ ಬೇರ್ಪಡಿಸುವಿಕೆಯ ಮುಖಾಂತರವಾಗಿ ಬೇರ್ಪಡಿಸಬಹುದು. ಇನ್ನು ಐದನೆಯ ಪದ, ನೀರಿನೊಂದಿಗೆ ಬೆರೆತ ಎಣ್ಣೆ. ನೀರಿನೊಂದಿಗೆ ಬೆರೆತ ಎಣ್ಣೆಯನ್ನು ಬಸಿಯುವಿಕೆಯ ಮುಖಾಂತರವಾಗಿ ನಾವು ಈ ನೀರು ಮತ್ತು ಎಣ್ಣೆಯನ್ನು ಬೇರ್ಪಡಿಸಬಹುದು. ಇನ್ನು ಆರನೆಯ ಪ್ರಶ್ನೆ, ಯಾವ ಸಂದರ್ಭಗಳಲ್ಲಿ ನೀವು ದ್ರವಗಳಿಂದ ಘನವಸ್ತುಗಳನ್ನು ಬೇರ್ಪಡಿಸಲು ಸೋಸುವಿಕೆಯ ಬದಲು ಬಸಿಯುವಿಕೆಯನ್ನು ಬಳಸುತ್ತೀರಿ? ಘನವಸ್ತುವಿನಲ್ಲಿರುವ ಕಣಗಳು ಭಾರವಾಗಿದ್ದು ಪಾತ್ರೆಯ ಕೆಳಭಾಗದಲ್ಲಿ ಕುಳಿತಾಗ ಘನವಸ್ತುವಿನಲ್ಲಿ ಅಡಕವಾಗಿರುವ ಕಣಗಳನ್ನು ವಿಚಲಿತಗೊಳಿಸದೆ ಮೇಲೆ ತೇಲುವ ದ್ರವವನ್ನು ತೆಗೆಯಲು ಬಸಿಯುವಿಕೆಯನ್ನು ಬಳಸಬಹುದು. ಉದಾಹರಣೆಗೆ ಅನ್ನ ಬಸಿಯುವುದು. ಇನ್ನು ಏಳನೆಯ ಪ್ರಶ್ನೆ, ನಾಸಿಕದಲ್ಲಿನ ರೋಮಗಳನ್ನು ಯಾವುದಾದರೂ ಬೇರ್ಪಡಿಸುವ ಪ್ರಕ್ರಿಯೆಗೆ ನೀವು ಸಂಬಂಧಿಸಬಹುದೇ? ಉತ್ತರವನ್ನು ನೋಡೋಣ.
ಹೌದು, ಮೂಗಿನಲ್ಲಿರುವ ರೋಮ ಅಥವಾ ಕೂದಲುಗಳು ನೈಸರ್ಗಿಕ ಸೋಸುಕದಂತೆ ಕೆಲಸ ಮಾಡುತ್ತವೆ. ನಾವು ಮೂಗಿನಿಂದ ಗಾಳಿಯನ್ನು ಒಳಗೆ ಸೇವಿಸುವಾಗ ಧೂಳು ಮತ್ತು ಧೂಳಿನ ಕಣಗಳನ್ನು ಹಿಡಿದಿಟ್ಟು ಕೊಂಡು ಶುದ್ಧವಾದ ಗಾಳಿಯನ್ನು ಒಳಬಿಡುತ್ತವೆ. ಇನ್ನು ಎಂಟನೆಯ ಪ್ರಶ್ನೆ, ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ಪಿಡುಗಿನ ಸಮಯದಲ್ಲಿ ನಾವೆಲ್ಲರೂ ಮಾಸ್ಕ್ಗಳನ್ನು ಧರಿಸಿದ್ದೇವೆ. ಸಾಮಾನ್ಯವಾಗಿ ಅವು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿವೆ? ಈ ಮಾಸ್ಕ್ಗಳ ಕೆಲಸವೇನು? ಉತ್ತರ, ಮಾಸ್ಕ್ಗಳನ್ನು ಸಾಮಾನ್ಯವಾಗಿ ಹತ್ತಿ ಅಥವಾ ಈ ಪಾಲಿ ಪಾಲಿಸ್ಟರ್ನಂತಹ ಬಟ್ಟೆಗಳಿಂದ ಒಂದರ ಮೇಲೊಂದು ಇನ್ನೊಂದು ಪದರ ಹಾಕಿ ತಯಾರಿಸಲಾಗುತ್ತದೆ. ಅಂದರೆ ಅಂದರೆ ಇದು ಬಹು ಪದರಗಳಿಂದ ನಿರ್ಮಾಣವಾದಂತಹ ಒಂದು ವಸ್ತುವಾಗಿದೆ. ಮಾಸ್ಕ್ಗಳ ಕಾರ್ಯವನ್ನು ನೋಡೋದಾದರೆ, ನಾವು ಉಸಿರಾಡುವಾಗ ಗಾಳಿಯಲ್ಲಿರುವ ವೈರಸ್ಗಳು, ಧೂಳಿನ ಕಣಗಳು ಮತ್ತು ಅಶುದ್ಧ ಹೊಗೆ ಅವುಗಳು ನಮ್ಮ ದೇಹದ ದೇಹವನ್ನು ಸೇರದಂತೆ ಮಾಡಿ ಶುದ್ಧ ಗಾಳಿ ಮಾತ್ರ ಒಳ ಹೋಗುವಂತೆ ಮಾಡುತ್ತದೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಆಲೂಗಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನು ಒಳಗೊಂಡಿರುವ ಮಿಶ್ರಣವನ್ನು ನಿಮಗೆ ನೀಡಲಾಗಿದೆ. ಈ ಮಿಶ್ರಣದಿಂದ ಪ್ರತಿಯೊಂದು ಘಟಕವನ್ನು ಬೇರ್ಪಡಿಸಲು ಅಳವಡಿಸುವ ಹಂತಗಳ ರೂಪರೇಷೆಯನ್ನು ಸಿದ್ಧಪಡಿಸಿ. ಉತ್ತರ, ಮೊದಲು ಆಲೂಗಡ್ಡೆಯನ್ನು ಕೈಯಿಂದ ಆರಿಸಿ ಬೇರ್ಪಡಿಸುವುದು. ನಂತರ ಉಪ್ಪು ಮತ್ತು ಮರದ ಹೊಟ್ಟನ್ನು ನೀರಿಗೆ ಹಾಕಿದರೆ ಉಪ್ಪು ನೀರಿನಲ್ಲಿ ಕರಗುತ್ತದೆ, ಹೊಟ್ಟು ನೀರಿನ ಮೇಲೆ ತೇಲುತ್ತದೆ. ನಂತರ ನೀರನ್ನು ಸೋಸಿದರೆ ಮರದ ಹೊಟ್ಟು ದೊರೆಯುತ್ತದೆ. ನಂತರ ಸೋಸಿ ಉಳಿದ ಉಪ್ಪಿನ ನೀರನ್ನು ಕಾಯಿ ಕಾಯಿಸಿದಾಗ ನೀರು ಆವಿಯಾಗಿ ತಳದಲ್ಲಿ ಉಪ್ಪು ಉಳಿಯುತ್ತದೆ. ಹೀಗೆ ಈ ಮೇಲಿನ ಹಂತಗಳನ್ನು ಅನುಸರಿಸಿ ಉಪ್ಪು, ಆಲೂಗಡ್ಡೆ, ಮರದ ಹೊಟ್ಟನ್ನು ಬೇರ್ಪಡಿಸಬಹುದು. ಇನ್ನು ಹತ್ತನೆಯ ಪ್ರಶ್ನೆ, ಬುದ್ಧಿವಂತ ಲೀಲಾ ಎಂಬ ಶೀರ್ಷಿಕೆಯ ಈ ಕೆಳಗಿನ ಕಥೆಯನ್ನು ಓದಿ ಮತ್ತು ಅತ್ಯಂತ ಸೂಕ್ತವಾದ ಆಯ್ಕೆಗಳನ್ನು ಗುರುತು ಮಾಡಿ. ಈ ವಾಕ್ಯವೃಂದಕ್ಕೆ ನಿಮ್ಮ ಆಯ್ಕೆಯ ಸೂಕ್ತ ಶೀರ್ಷಿಕೆಯನ್ನು ನೀಡಿ. ಲೀಲಾ ತನ್ನ ತಂದೆಯೊಂದಿಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕುಡಿಯುವ ನೀರನ್ನು ಮನೆಯಲ್ಲಿ ಬಿಟ್ಟು ಬಂದಿರುವುದನ್ನು ನೆನಪಿಸಿಕೊಂಡಳು. ಅವಳ ತಂದೆಗೆ ಬಾಯಾರಿಕೆ ಮೊದಲು ಅವಳು ಸ್ವಲ್ಪ ನೀರು ತರಲು ಹತ್ತಿರದ ಕೊಳಕ್ಕೆ ಹೋದಳು. ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತುಂಬಿದ ನಂತರ ನೀರು ಕೆಸರುಮಯವಾಗಿದೆ ಎಂದು ಕುಡಿಯಲು ಯೋಗ್ಯವಾಗಿಲ್ಲ ಎಂಬುದನ್ನು ಅವಳು ಗಮನಿಸಿದಳು. ನೀರನ್ನು ಶುದ್ಧೀಕರಿಸಲು ಅವಳು ಅದನ್ನು ಸ್ವಲ್ಪ ಸಮಯದವರೆಗೆ ಇಟ್ಟಳು ಮತ್ತು ನಂತರ ಅವಳು ಮಸ್ಲಿನ್ ಬಟ್ಟೆಯ ಚೂರನ್ನು ಬಳಸಿಕೊಂಡು ಕೆಸರು ನೀರನ್ನು ಸೋಸಿದಳು. ನಂತರ ಲೀಲಾ ಮುಚ್ಚಿದ ಪಾತ್ರೆಯಲ್ಲಿ ಸುಮಾರು ಹತ್ತು ನಿಮಿಷಗಳ ಕಾಲ ನೀರನ್ನು ತಣ್ಣಗಾಗಿಸಿದಳು. ತಣ್ಣಗಾದ ನಂತರ ಅವಳು ಅದನ್ನು ಮತ್ತೆ ಸೋಸಿದಳು ಹಾಗೂ ಕುಡಿಯಲು ಯೋಗ್ಯವಾಗುವಂತೆ ಮಾಡಿದಳು. ತಂದೆಯು ಆಹಾರವನ್ನು ಸೇವಿಸುವಾಗ ಈ ನೀರನ್ನು ಅವರಿಗೆ ನೀಡಿದಳು. ಅವರು ಅವಳನ್ನು ಆಶೀರ್ವಸಿ ಆಶೀರ್ವದಿಸಿದರು ಮತ್ತು ಅವಳ ಪ್ರಯತ್ನಗಳನ್ನು ಶ್ಲಾಘಿಸಿದರು. ಮಕ್ಕಳೇ, ಈ ಕಥೆಯಿಂದ ನಮಗೆ ನೀರು ಅಶುದ್ಧವಾದಾಗ ಅದನ್ನು ಶುದ್ಧೀಕರಣ ಮಾಡಿಕೊಂಡು ಯಾವ ವಿಧಾನಗಳನ್ನು ಅನುಸರಿಸಿ ಶುದ್ಧ ಮಾಡಬೇಕು ಹಾಗೂ ಆ ಶುದ್ಧೀಕರಿಸಿದ ನಂತರ ಕುಡಿಯಲು ಹೇಗೆ ಯೋಗ್ಯವಾಗುತ್ತದೆ ಎಂಬುದನ್ನು ಇಲ್ಲಿ ತಿಳಿಯಬಹುದು. ಇಲ್ಲಿ ನಾನು ಕೊಟ್ಟಂತಹ ಶೀರ್ಷಿಕೆ ಲೀಲಾ ಮತ್ತು ನೀರಿನ ಶುದ್ಧೀಕರಣ ವಿಧಾನ. ಮಕ್ಕಳೇ, ಇದುವರೆಗೂ ಅಧ್ಯಾಯ ಒಂಬತ್ತರ ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.